Good morning all. Happy Independence Day. My name is Usha. I am studying third standard. Today I will tell it is a freedom fighters name. A for Ambedkar, B for Bhagat Singh, C for Chandrasekhar Azad, D for Durgavati Devi, E for Ishwarachandra Vidyasagar, F for Firoz Shah Mehta, G for Gopalakrishna Gokhale, H for Hedgewar, I for Indira Gandhi, J for Jawaharlal Nehru, K for Korimkar Kumar, L for Lala Lajpat Rai, M for Mahatma Gandhi, N for Netaji Subhash Chandra Bose, O for Homi Bhabha, P for Pandit Madan Mohan, Q for Queen Lakshmi Bai, R for Raj Devaguru, S for Sardar Vallabhbhai Patel, T for Tatya Tope, U for Udham Singh, V for Vivekananda, W for Bal Batukeshwar Dutt, X for Xavier Vasudev Phadke, Y for Yusuf Mehrali, Z for Zeenat Aman. Thank you.
My name is Raghunandan. First of all, happy Independence Day to all. Today, August 15th, we are celebrating 78th Independence Day of our country. Independence Day is the most important day because we got freedom on 15th August 1947 from British rule. Independence Day is a national festival of India. On this day, we are remember our brave freedom fighters. We should celebrate this day with a great spirit. Independence Day is celebrate all over India with a great joy. We should never forget our brave sacrifice for our freedom fighters such as Mahatma Gandhiji, Subhash Chandra Bose, Baji Rawat, Mangal Pandey, Jhansi Rani Lakshmibai, Kittur Rani Chennamma, and many other worked and made sacrifice. We should always respect our country. Thank you. ಜೈ ಹಿಂದ್...
नमस्कार, मेरा नाम पावना है। सबसे आज स्वतंत्र दिवस माना जाता है। सबसे पहले आज सभी को स्वतंत्र दिवस हार्दिक शुभकामनाएं। यह हमारा एक राष्ट्रीय पर्व है। मुझे भारतीय होने पर गर्व है। यह हमारा राष्ट्रीय स्वतंत्र दिवस की जी सुभाष चंद्र बोस, अंबेडकर, लाल बहादुर शास्त्री आदि अनेक ने प्राण बलिदान दिया।
ಗಾಂಧೀಜಿಯವರ ತಂದೆ ಕರಮಚಂದ್ರ ಗಾಂಧಿ, ತಾಯಿ ಪುತಲಿಬಾಯಿ. ಅವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ್ರ ಗಾಂಧಿ. ಅವರನ್ನು ಬಾಪು ಮತ್ತು ರಾಷ್ಟ್ರಪಿತ ಎಂದು ಸಹ ತಿಳಿಯುತ್ತೇವೆ.
ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಯುವ ಹೋರಾಟಗಾರ. ಅವರು ಅನೇಕ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದರು. ಅವರ ಇಂಕ್ವಿಲಾಬ್ ಜಿಂದಾಬಾದ್ ಪ್ರಸಿದ್ಧ ಘೋಷವಾಕ್ಯವಾಗಿದೆ. 23 ಮಾರ್ಚ್ 1931ರಂದು ಭಗತ್ಸಲಾಯಿತು.
ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮೊಟ್ಟ ಮೊದಲ ಆಯುಧವನ್ನು ಬಳಸಿದ ಕ್ರಾಂತಿಕಾರಿ ಎಂದರೆ ಚಂದ್ರಶೇಖರ್ ಆಜಾದ್. ಅವರು ಆಜಾದ್ ಎಂದು ಜನಪ್ರಿಯರಾಗಿದ್ದರು. ಗಾಂಧಿ ನೇತೃತ್ವದ ಅಸಾಧ್ಯಗಳನ್ನು ಭಾರತೀಯರ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತಲೇ ಇರುತ್ತಾರೆ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಸರಳತೆ ಮತ್ತು ಪ್ರಾಮಾಣಿಕತೆಗೆ ಹೆಸರಾದ ಲಾಲ್ ಬಹದ್ದೂರ್ ಶಾಸ್ತ್ರಿರವರು ಒಬ್ಬ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ. ಅವರು ಭಾರತದ ಎರಡನೇ ಪ್ರಧಾನಿಯಾಗಿ ಕಿಸಾನ್ ಎಂಬ ಘೋಷಣೆಯನ್ನು ನೀಡಿದರು.
ಸುಭಾಷ್ ಚಂದ್ರ ಬೋಸ್ ಭಾರತದ ಮಾತೆಯ ವೀರ ಹೋರಾಟಗಾರ. ಅವರನ್ನು ನೇತಾಜಿ ಎಂದಲೂ ಕರೆಯಲಾಗುತ್ತದೆ. ಅವರು ಭಾರತವನ್ನು ಬ್ರಿಟಿಷ್ ಆಳ್ವಿಕೆಯಿಂದ ಮುಕ್ತಗೊಳಿಸಲು ಬಯಸುತ್ತಿದ್ದರು. ಅವರ ಅತ್ಯುತ್ತಮ ಘೋಷವಾಕ್ಯ ಎಂದರೆ "ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ" ಎಂಬುದು ಅವರ ಘೋಷವಾಕ್ಯ.
ಚೆನ್ನಮ್ಮ ಇಂಗ್ಲಿಷರ ವಿರುದ್ಧ ಹೋರಾಡಿದ ಪ್ರಥಮ ಮಹಿಳೆ. ಕಿತ್ತೂರು ತನ್ನ ರಾಜ್ಯದ ರಕ್ಷಣೆ. ಕಿತ್ತೂರು ಜಿಲ್ಲೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನಲ್ಲಿದೆ. ತನ್ನ ರಾಜ್ಯದ ರಕ್ಷಣೆಗಾಗಿ ಇಂಗ್ಲಿಷರ ವಿರುದ್ಧ ಹೋರಾಡಿದ ಪ್ರಥಮ ಭಾರತೀಯ ಮಹಿಳೆ. ಕಿತ್ತೂರಿನ ದೇಶದ ಮಲ್ಲಸರ್ಜನ ಕಿರಿಯ ಹೆಂಡತಿ. ತನ್ನ ಪುಟ್ಟ ರಾಜ್ಯದ ರಕ್ಷಣೆಗಾಗಿ ಬ್ರಿಟಿಷರ ದೊಡ್ಡ ಸೈನ್ಯದ ವಿರುದ್ಧ ಹೋರಾಟ ಮಾಡಿದ ಧೀರ ಮಹಿಳೆ ಚೆನ್ನಮ್ಮ.
ಕರ್ನಾಟಕದ ವೀರ ಮಹಿಳೆ ಈ ಒನಕೆ ಓಬವ್ವ. ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಕಹಳೆ ಬುದ್ಧ ಅಪ್ಪನ ಹೆಂಡತಿ ಹೈದರಾಲಿಯು ಚಿತ್ರದುರ್ಗದ ಮೇಲೆ ಆಕ್ರಮಣ ಮಾಡಿದಾಗ ಓಬವ್ವಳು ಒನಕೆಯನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಶತ್ರುಗಳನ್ನು ಎದುರಿಸುತ್ತಿದ್ದಳು.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ರಾಣಿ ಲಕ್ಷ್ಮೀಬಾಯಿ ಒಬ್ಬ ಧೈರ್ಯಶಾಲಿ ಹೋರಾಟಗಾರ್ತಿ. ಬಾಲ್ಯದ ಹೆಸರು ಮಣಿಕರ್ಣಿಕಾ. ಪ್ರೀತಿಯಿಂದ ಮನು ಎಂದು ಕರೆಯುತ್ತಿದ್ದರು. ಮನು ಸುಂದರ, ಬುದ್ಧಿವಂತೆ ಹಾಗೂ ಆಯುಧಗಳ ಬಳಕೆ ಅರಿತಿದ್ದವಳು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.
ರಾಣಿ ಅಬ್ಬಕ್ಕ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ 300 ವರ್ಷಗಳ ಮೊದಲೇ ಸ್ವಾತಂತ್ರ್ಯದ ವೀರ ಕಹಳೆಯನ್ನು ಮೊಳಗಿಸಿ ವಸಾಹತುಶಾಹಿಗಳ ಆಕ್ರಮಣವನ್ನು 4 ದಶಕಗಳ ಕಾಲ ಹಿಮ್ಮೆಟ್ಟಿದ ಮೊಟ್ಟ ಮೊದಲ ಭಾರತೀಯರ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಅಚಲ ಧೈರ್ಯದ ಕಾರಣಕ್ಕೆ ಅವಳನ್ನು ಅಭಯ ರಾಣಿ ಎಂದು ಕರೆಯಲಾಗುತ್ತದೆ.
ಅಂಬೇಡ್ಕರ್. ಅಂಬೇಡ್ಕರ್ ಅವರ ಪೂರ್ಣ ಹೆಸರು ಭೀಮರಾವ್ ರಾಮ್ಜಿ. ಅಂಬೇಡ್ಕರ್ ಅವರು ತಮ್ಮ ಜೀವನದುದ್ದಕ್ಕೂ ಅಸ್ಪೃಶ್ಯತೆ, ಸಾಮಾಜಿಕ ಅನಿಷ್ಟದ ನಿರ್ಮೂಲನೆ ವಿರುದ್ಧ ಯುದ್ಧ ಸಾರಿದರು. ಅವರು ಭಾರತದ ಸಂವಿಧಾನವನ್ನು ರಚಿಸಿದ ಕಾರಣ ಭಾರತೀಯ ಸಂವಿಧಾನದ ಪಿತಾಮಹ ಎಂದು ಕರೆಯುತ್ತಾರೆ. ಅಂಬೇಡ್ಕರ್ ಅವರು ಸ್ವತಂತ್ರ ಭಾರತದ ಮೊದಲ ಕಾನೂನು ಸಚಿವರಾಗಿದ್ದರು.
ಸೈನಿಕರು ಗಡಿಯಲ್ಲಿ ನಿಂತು ಉಸಿರನ್ನು ಪಣಕ್ಕಿಟ್ಟು ದೇಶವನ್ನು ಕಾಪಾಡುತ್ತೇನೆಂದು ಛಲತೊಟ್ಟು ತನ್ನ ಪರಿವಾರದವರಿಂದ ದೂರವಿದ್ದು ದೇಶದಿಂದಾಗಿ ನಾವು ಶಾಂತ ರೀತಿಯಲ್ಲಿ ಇರಲು ಸಾಧ್ಯವಾಗುತ್ತಿದೆ. ಪ್ರತಿಯೊಂದು ದೇಶವು ತಮ್ಮ ಸೈನಿಕರಿಂದಲೇ ಸುರಕ್ಷಿತವಾಗಿದೆ. ಸ್ವಾತಂತ್ರ್ಯದ ಮಹಿಳೆಯರು ಮತ್ತು ಮಹನೀಯರ ವೇಷಗಳನ್ನು ಧರಿಸಿದ ಮಕ್ಕಳಿಗೆ ಧನ್ಯವಾದಗಳು.
ಒಂದೇ ಒಂದೇ ಅಂಬ ಭವಾನಿ, ಝಾನ್ಸಿ ರಾಣಿ.